ಒಪ್ಪಿಕೊಳ್ಳುವ ಪ್ರಕ್ರಿಯೆಗೆ ಮೊದಲ ಹಂತ ಸಹಾನುಭೂತಿ. ಮತ್ತೊಬ್ಬರ ಇತಿಹಾಸವನ್ನು, ಬದುಕನ್ನು, ರೀತಿ ನೀತಿಗಳನ್ನು ಯಾವ ಪೂರ್ವಾಗ್ರಹವಿಲ್ಲದೆ ನೋಡಿ ಅರ್ಥೈಸಿಕೊಂಡು ಅದನ್ನು ಗೌರವಿಸಿದರೆ ನಾವು ಈಗ ಎದುರಿಸುತ್ತಿರುವ ಹಲವು ಸಮಸ್ಯೆಗಳಿಗೆ ಪರಿಹಾರ ಸಿಗಬಹುದು. ಇಂತಹ ಒಂದು ಪ್ರಯತ್ನ ಮುಂದಿನ ನೃತ್ಯ ಶೂರ್ಪನಕಾ ನವರಸ ರಾಗಮಾಲಿಕೆ. ರಚನೆ ಮತ್ತು ಸಂಗೀತ ಸಂಯೋಜನೆ ಕಾರ್ತಿಕ್ ಹೆಬ್ಬಾರ್, ಲಯ ಸಂಯೋಜನೆ ಕರ್ಣ ಬಿಯಾತ್ರಯ.
ಆಜಾನುಬಾಹು ಅರವಿಂದನಯನ ಕೌಸಲ್ಯಾಸುತನನು ದೃಢಕಾಯನು ಧೀರನು ಆದ ಅವನನುಜ ಲಕ್ಷ್ಮಣನ ಕಂಡು ಶೂರ್ಪನಖೆಯು ನೋಡಿದಳು ಅದ್ಭುತದಿಂದ. ಆ ಬಿಲ್ಲು ಆ ಚಾಪ ಆ ಮುಖದ ತೇಜೋಕಾಂತಿ ಆ ಗುರುಳು ಆ ಮುಗುಳು ಆ ನಯನಗಳನ್ನು ನೋಡಿ ಮೂಡಿದುದು ಶೂರ್ಪನಖೆಯ ಮನದಲ್ಲಿ ಶೃಂಗಾರ ಶೃಂಗಾರ. ಪಮ ಪದ ಪಮ ಪಮ ಪದ ಪಮ ಪಮ ಪದ ಪಮ ಪದ ಸ ದ ಸರಿ ಗರಿ ಸ ಸರಿ ಸರಿ ದ ಪಮ ಪದ ಪಮ ಗರಿ ಮ ಪ ದರಿ ಸರಿ the the ಸ ಮ ಪದ ಪ ಮ ದ ಪ ಪ ಮ ಗ ಮ ಗರಿ ಗರಿ ರಿ ಸ ದ ಸ ರಿ ಮ ಪ. ಹೋಗಲೇನು ಪೇಳಲೇನ್ ಮನದ ಬಯಕೆಯನು, ಉತ್ತರ ದೇಶದ ಜನಗಳೆಲ್ಲ ರಾಕ್ಷಸಿಯರೆಂದು ಕರೆವರು. ಲಂಕಾ ವಾಸಿಗಳನ್ನೆಲ್ಲ ನಗುವರೇನ್ ತಿರಸ್ಕರಿಸುವರೇನ್ ಎಂದು ಅಲೆ ಅಲೆಯಾಗಿ ಮೂಡಿದವು ಪ್ರಶ್ನೆಗಳು ಭಯವಾಗಿ. ಅವರಂತೆ ತಾನ್ವೇಷವಂ ಧರಿಸಿ ತನ್ನ ಮೊಗವನು ತಿಳಿತಳದ ಕೋಣದಲ್ಲಿ ವೀಕ್ಷಿಸಿ, ಶೂರ್ಪನಖೆಯು ನಾನಲ್ಲ ಚಂದ್ರನಖೆಯು ತಾನೆಂದು ನಕಳ ಅತಿಶಯದಿ ಹಾಸ್ಯದಿಂದ ಹಾಸ್ಯದಿಂದ.
ಶಿರವೆತ್ತಿ ವೀರಳಾಗಿ ನಡೆದು ರಾಮನಲ್ಲಿ ಪೇಳಿದಳು ತನ್ನ ಆಂತರ್ಯವ ನಾಚದೆ ಅಂಜಿಕೆಯಿಲ್ಲದೆ ಶೂರ್ಪನಖಿ. ನಾಸಿಕವನು ಕರ್ಣವನು ಸೀಳಿದ ಅನುಜರನ್ನು ನಾಸಿಕವನು ಕರ್ಣವನು ಸೀಳಿದ ಅನುಜರನ್ನು ನೋಡಿದಳು. ಸುರಿವನೆತ್ತರು ಹಬೆಯಾಗಿ ರಕ್ತ ಮೇಘವಾಯಿತು. ರೌದ್ರದಿಂ ಕುದಿ ಕುದಿವ ಶೂರ್ಪನಖಿಯ ಕ್ರೋಧದಿಂದ ಕ್ರೋಧದಿಂದ. ಅಣ್ಣ ಅಣ್ಣ ಎಂದು ಮರುಗಿದಳು ಶೂರ್ಪನಖಿ. ತನ್ನ ವಿಕಾರ ಮೊಗವನವನಿಗೆ ತೋರಿ ಪ್ರೇಮ ಭಿಕ್ಷೆಯಂ ಬೇಡಿದುದಕ್ಕೆ ಈ ಪರಿಯಲಿ ನಡೆವರೇ ನ್ಯಾಯವೇ ಎಂದು ಬಿಕ್ಕಳಿಸಿದಳು ಕರುಣದಿಂದ. ಇರುಳ ಬೆಳಕಿನಲಿ ದರ್ಪಣದೆದುರಲಿ ನಿಂದು ಗೈದ ಅಪರಾಧವೇನೆಂದು ಚಿಂತಿಸಿದಳು. ಪುರುಷರೆದುರಲಿ ನಿಂದು ಸ್ತ್ರೀಯಾದ ತಾನು ಬಯಕೆಯನು ಪೇಳ್ದುದೇ ಅಪರಾಧವೇ. ಅಹಂಕಾರದ ಪುರುಷರನು ಬಯಸಿದನೆ ಅಕಟಕಟ ಎಂದು ತನ್ನ ಮೊಗವನೆ ನೋಡಿದಳು ಭೀಭತ್ಸದಿಂದ, ಭೀಭತ್ಸದಿಂದ. ಸೂರ್ಯೋದಯದಿ ಗಿಳಿಯೊಂದು ಕಿಟಕಿಯಲಿ ನಿಂದು ಪಾಡುವುದ ಕೇಳುತ್ತ ಕಣ್ತೆರೆದಳು ಶೂರ್ಪನಖಿ. ಮುಗಿಲಿನ ಸೂರ್ಯನಿಗೆ ಲಂಕೆಯ ಗಾಳಿಗೆ ಪಾಡುವ ಗಿಳಿಗೆ ಕಾಣದ ತನ್ನ ಮುಖ ವಿಕಾರ ಮರುಗುವುದು ವ್ಯರ್ಥವೆಂದು ಶಾಂತಮೂರ್ತಿ ತಾನಾಗಿ ಗಿಳಿಗೆ ಸಿರಿಧಾನ್ಯಗಳನ್ನು ಉಣಿಸಿದಳು ಶೂರ್ಪನಖಿ.